ರಾಜ್ಯದಲ್ಲಿ ಮತ್ತೊಮ್ಮೆ ದಲಿತ ಮುಖ್ಯಮಂತ್ರಿ ಎನ್ನುವಂಥ ವಿಷಯ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಭಾಳ ದೊಡ್ಡ ಹಿನ್ನೆಲೆ ಇದೆ ಮತ್ತು ದೊಡ್ಡ ಅಜೆಂಡಾ ಕೂಡ ಇದೆ. ಭಾಳ ಹಿಂದಿನಿಂದನೂ ಪರಿಶಿಷ್ಟ ಜಾತಿಯ ನಾಯಕರನ್ನು ಮುಖ್ಯಮಂತ್ರಿ ಮಾಡಿ ಅನ್ನುವಂಥ ಬೇಡಿಕೆ ಇದೆ. ನಾನು ದೊಡ್ಡ ಮನಸ್ಸು ಅಂತ ಏನು ಹೇಳಲ್ಲ, ಯಾಕೆಂದರೆ ಅವ್ರು ಮನಸ್ಸು ಮಾಡಬೇಕಷ್ಟೆ, ಅವ್ರದ್ದೇ ಅದರಲ್ಲೇನು ದೊಡ್ಡತನ ಏನು ಇರಲ್ಲ. ಹಿರಿಯ ನಾಯಕರಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ. ಅವ್ರಿಗೆ 3-4 ಬಾರಿ ಮುಖ್ಯಮಂತ್ರಿ ಆಗುವಂತಹ ಅವಕಾಶ ಇತ್ತು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಒನ್ಸ್ ಅಗೇನ್ ಮನ್ಸು ಮಾಡಲಿಲ್ಲ, ಮತ್ತು ರಾಜ್ಯ ನಾಯಕರು ಕೂಡ ಮನಸ್ಸು ಮಾಡಲಿಲ್ಲ. ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಮತ್ತೊಮ್ಮೆ ದಲಿತ ಮುಖ್ಯಮಂತ್ರಿ ಎನ್ನುವಂಥ ವಿಷಯ ಚರ್ಚೆ ಆಗ್ತಾ ಇದೆ. ಅಂದರೆ ಈಗ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೋದು. ಬದಲಾವಣೆ ಆದಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಯ ನಾಯಕನನ್ನು ಮುಖ್ಯಮಂತ್ರಿ ಮಾಡಿ ಅಂತ ಹೈಕಮಾಂಡ್ಗೆ ಒತ್ತಡ ಏರಬೇಕು, ಏರುವಂಥ ಪ್ರಯತ್ನಗಳು ನಡೀತಿದ್ದಾವೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಇದಕ್ಕೆ ಭಾಳ ದೊಡ್ಡ ಹಿನ್ನೆಲೆ ಇದೆ ಮತ್ತು ದೊಡ್ಡ ಅಜೆಂಡಾ ಕೂಡ ಇದೆ. ಏನು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಭಾಳ ಹಿಂದಿನಿಂದನೂ ಪರಿಶಿಷ್ಟ ಜಾತಿಯ ನಾಯಕರನ್ನು ಮುಖ್ಯಮಂತ್ರಿ ಮಾಡಿ ಅನ್ನುವಂಥ ಬೇಡಿಕೆ ಇದೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಮನಸ್ಸು ಮಾಡಿಲ್ಲ, ಮತ್ತು ರಾಜ್ಯದ ಇತರೆ ನಾಯಕರುಗಳು ಕೂಡ ಮನಸ್ಸು ಮಾಡಿಲ್ಲ. ನಾನು ದೊಡ್ಡ ಮನಸ್ಸು ಅಂತ ಏನು ಹೇಳಲ್ಲ, ಯಾಕೆಂದರೆ ಅವ್ರು ಮನಸ್ಸು ಮಾಡಬೇಕಷ್ಟೆ, ಅವ್ರದ್ದೇ ಅದರಲ್ಲೇನು ದೊಡ್ಡತನ ಏನು ಇರಲ್ಲ. ಮಾಡದೇ ಇದ್ದರೆ ಸಣ್ಣತನ ಅಷ್ಟೇ ಹೊರತು ಮಾಡಿದರೆ ಅದು ದೊಡ್ಡತನ ಅಲ್ವೇ ಅಲ್ಲ. ಯಾರು ಕೂಡ ಮಾಡಿಲ್ಲ. ಯಾಕೆಂದರೆ ಭಾಳ ಹಿಂದೆ ನೋಡಿದರೆ ರಾಚಯ್ಯನಂಥವರು ಭಾಳ ಜನ ಇದ್ದರು. ಮತ್ತು ಇತ್ತೀಚಿನ ವರ್ಷಗಳಲ್ಲಿ ನೋಡಿದರೆ ಮುತ್ಸದಿ, ಈಗ AICC ಅಧ್ಯಕ್ಷರು ಕೂಡ ಆಗಿದ್ದಾರೆ, ಹಿರಿಯ ನಾಯಕರಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ. ಅವ್ರಿಗೆ 3-4 ಬಾರಿ ಮುಖ್ಯಮಂತ್ರಿ ಆಗುವಂತಹ ಅವಕಾಶ ಇತ್ತು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಒನ್ಸ್ ಅಗೇನ್ ಮನ್ಸು ಮಾಡಲಿಲ್ಲ, ಮತ್ತು ರಾಜ್ಯ ನಾಯಕರು ಕೂಡ ಮನಸ್ಸು ಮಾಡಲಿಲ್ಲ. ಇನ್ಫ್ಯಾಕ್ಟ್ ರಾಜ್ಯ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗುವುದನ್ನು ತಡೆದರು. ಮತ್ತು ಇದರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಏನೋ ಲೋಪ ಕೂಡ ಇದೆ. ಯಾವ ರೀತಿ ಅಂದರೆ ಅವರು ಇನ್ನಷ್ಟು ಅಗ್ರೆಸಿವ್ ಆಗಿರಬೇಕಿತ್ತು, ಇದು ನಮ್ಮ ಹಕ್ಕು ಅನ್ನೋದನ್ನು ಪ್ರತಿಪಾದಿಸಬೇಕಿತ್ತು. ಅವ್ರು ಹಂಗೆ ಮಾಡಲಿಲ್ಲ. ಪಕ್ಷನಿಷ್ಠೆ ಇರಬೇಕು ನಿಜ, ಆದರೆ ಅಳದೇ ಇದ್ದರೆ ಅಮ್ಮನೂ ಹಾಲು ಕೊಡಲ್ಲ ಅಂತಲ್ಲ, ನನ್ನ ತಾಯಂದಿರನ್ನ ಅವಮಾನಿಸ್ತಾ ಇಲ್ಲ. ಆದರೆ ಅದೊಂದು ನ್ಯಾಚುರಲಿ ಹಂಗಾಗುತ್ತೆ. ಅಳದೇ ಇದ್ದರೆ ಗೊತ್ತಾಗಲ್ಲ, ಸಮ್ಟೈಮ್ಸ್ ಎಲ್ಲ ಸಂದರ್ಭದಲ್ಲೂ ಅಲ್ಲದೆ ಇರ್ಬೋದು, ಗೊತ್ತಾಗಲ್ಲ, ಆಗ ಹಾಲು ಕೊಡಲ್ಲ ಅಂತ. ಹಾಗೆಯೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ ಹೈಕಮಾಂಡ್ಗೆ ನಾನು ಪಕ್ಷಕ್ಕೆ ಇಷ್ಟು ವರ್ಷ ಇದ್ದೀನಿ, ಇಷ್ಟು ಕೆಲಸ ಮಾಡಿದ್ದೀನಿ, ಪಕ್ಷನಿಷ್ಠ ಆಗಿದ್ದೀನಿ, ಮತ್ತು ನನಗೆ ಬೇರೆ ಬೇರೆ ಕೆಲಸ ಮಾಡಿ ಅನುಭವ ಇದೆ. ಅವ್ರು ಯಾವ ಕೆಲಸ ಮಾಡಿಲ್ಲ, ದೊಡ್ಡ ದೊಡ್ಡ ಇಲಾಖೆಗಳನ್ನು ನಿಭಾಯಿಸಿದ್ದಾರೆ, ವಿರೋಧ ಪಕ್ಷದ ನಾಯಕ ಆಗಿದ್ದಾರೆ, ಪಕ್ಷದ ಅಧ್ಯಕ್ಷ ಆಗಿದ್ದಾರೆ. ಇದಕ್ಕಿನ್ನ ಅರ್ಹತೆ ಇನ್ನೇನು ಬೇಕು?
ಸೊ ಇದೆಲ್ಲವನ್ನು ಇಟ್ಕೊಂಡು ಅವ್ರು ಕೇಳಬೇಕಾಗಿತ್ತು. ಕೇಳದೇ ಇರೋದು ಖಂಡಿತ ಅವ್ರ ತಪ್ಪು, ಕೊಡದೇ ಇರೋದು ಕಾಂಗ್ರೆಸ್ನ ಹೈಕಮಾಂಡ್ದ ಇನ್ನೂ ದೊಡ್ಡ ತಪ್ಪು. ಅದಕ್ಕೆ ಪೂರಕವಾಗಿ ರಾಜ್ಯ ನಾಯಕರು ದೊಡ್ಡ ನಡ್ಕೊಳ್ದೇ ಇದ್ದದ್ದು ಅದಕ್ಕಿಂತನೂ ದೊಡ್ಡ ತಪ್ಪು. ಅವ್ರ ವಿಷಯದಲ್ಲಿ ಹಂಗಾಯಿತು. ಇತ್ತೀಚೆಗೆ ಅಂದರೆ ಅವರ ನಂತರದಲ್ಲಿ ಡಾಕ್ಟರ್ ಜಿ. ಪರಮೇಶ್ವರ್ ಅವರ ಹೆಸರು, ಸದ್ಯ ಅವರು ಗೃಹ ಸಚಿವರು, ಅವ್ರ ಬಗ್ಗೆ ಕೂಡ ಆಗಾಗ ಚರ್ಚೆ ಆಗ್ತಿರುತ್ತೆ. ಕಳೆದ ಅವಧಿನಲ್ಲಿ 2013ರಿಂದ 18ರವರೆಗೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗಲೂ ಕೂಡ ಆಗಾಗ ಈ ವಿಷಯ ಚರ್ಚೆ ಆಗ್ತಿತ್ತು. ಆದರೆ ಆ ಸಂದರ್ಭದಲ್ಲಿ ಪರಮೇಶ್ವರ್ ಸೋತ್ಬಿಟ್ಟಿದ್ರು ವಿಧಾನಸಭಾ ಚುನಾವಣೆನ, ಅದರಿಂದ ಆಗಲಿಲ್ಲ. ಮತ್ತು ಬೇರೆ ನಾಯಕರು ಆ ಸ್ಟೇಚರ್ ಇರುವ ಇದ್ದಾರೆ ಅಂತ ಅನ್ನಿಸ್ಕೊಳ್ಳಿಲ್ಲ. ಓಕೆ, ಆಗಲೂ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಕೇಳಿ ಬಂದಿತ್ತು, ಬಟ್ ಆಗಲಿಲ್ಲ. ಈಗ ಒನ್ಸ್ ಅಗೇನ್ ದಲಿತ ಮುಖ್ಯಮಂತ್ರಿ ಅಂತಂದಾಗ ಬಹಳ ಪ್ರಮುಖವಾಗಿ ಕೇಳಿಬರುವಂಥ ಹೆಸರು ಮಲ್ಲಿಕಾರ್ಜುನ ಖರ್ಗೆ ಮತ್ತು ಡಾಕ್ಟರ್ ಜಿ. ಪರಮೇಶ್ವರ್ ಅವರು. ಮಲ್ಲಿಕಾರ್ಜುನ ಖರ್ಗೆ ಅವರು ಈಗ ವಯಸ್ಸಾಯಿತು ಮತ್ತು AICC ಅಧ್ಯಕ್ಷರಾಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡುತ್ತೋ ಏನೋ ಗೊತ್ತಿಲ್ಲ. ಪರಮೇಶ್ವರ್ ಅವರು ಹಿಂದೆ ಕಾಂಗ್ರೆಸ್ ಪಕ್ಷವನ್ನು ಅದರ ಸಾರಥ್ಯವನ್ನು ವಹಿಸಿ ಪಕ್ಷವನ್ನು ಗೆಲ್ಲಿಸಿದ್ರು, ಅವರು ಕೂಡ ಅನುಭವ ಇರುವಂಥ ನಾಯಕ. ಆದರೆ ಈಗ ಇಷ್ಟೆಲ್ಲ ಚರ್ಚೆ ಆಗ್ತಿರುವ ಸಂದರ್ಭದಲ್ಲೂ ಕೂಡ ಖರ್ಗೆ ಅವ್ರಿಗಾಗಲಿ ಅಥವಾ ಪರಮೇಶ್ವರ್ ಅವ್ರಿಗಾಗಲಿ ಸಿಕ್ಕೇ ಬಿಡುತ್ತೆ ಅನ್ನುವಂತಹ ಸಾಧ್ಯತೆಗಳು ನನ್ನ ಪ್ರಕಾರ ಬಹಳ ಬಹಳ ಕಮ್ಮಿ. ಯಾಕೆ ಕಮ್ಮಿ ಅಂದರೆ, ನಾನು ನಿಮ್ಗೆ ಹೇಳಿದೆ ಇದರಿಂದ ಇನ್ನೊಂದೇನೋ ಲೆಕ್ಕಾಚಾರ ಇರುತ್ತೆ, ಅಜೆಂಡಾ ಇರುತ್ತೆ ಅಂತ. ಏನಪ್ಪ ಅಜೆಂಡಾ ಅಂದರೆ, ಕೆಲವು ಗುಟ್ಟುಗಳು ಓಪನ್ ಸೀಕ್ರೆಟ್ ಅಂತೀವಲ್ಲ ಹಂಗಿರ್ತದೆ. ಈಗ ಫಾರ್ ಎಕ್ಸಾಂಪಲ್ಲು ಕರ್ನಾಟಕದ ಪರಿಶಿಷ್ಟ ಜಾತಿಯ ನಾಯಕರನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತಮಗೆ ಸಂಕಷ್ಟ ಬಂದಾಗ ಬಳಸ್ಕೊಳ್ತಿದ್ದಾರೆ ಅಂತ. ಯಾವ ರೀತಿ ಅಂದರೆ, ಈಗ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ, ನಾಯಕತ್ವದ ಬದಲಾವಣೆ ಬಗ್ಗೆ ಏನೋ ಚರ್ಚೆ ಆಗ್ತಿದೆ. ಈ ಸಂದರ್ಭದಲ್ಲಿ ದಲಿತ ಮುಖ್ಯಮಂತ್ರಿ ಅನ್ನುವಂತಹ ಒಂದು ಹೊಸ ವಿಷಯವನ್ನು ಹುಟ್ಟಾಕಿದ್ರೆ ಸ್ವಲ್ಪ ಗೊಂದಲ ಆಗುತ್ತೆ. ಆಗೇನು ಮಾಡುತ್ತೆ Congress high command? Status quo maintain ಮಾಡುತ್ತೆ. ಸ್ಟೇಟಸ್ ಕೋ ಮೇಂಟೈನ್ ಮಾಡೋದು ಅಂದರೆ ಏನು? ಇರುವ ಮುಖ್ಯಮಂತ್ರಿ ಕಂಟಿನ್ಯೂ ಆಗ್ತಾರೆ. ಸೊ ಈ ರೀತಿಯಲ್ಲಿ ಪರಮೇಶ್ವರ್ ಅವರನ್ನು, ಡಾಕ್ಟರ್ HC Mahadevappa ಅವರನ್ನು, ಸತೀಶ್ ಜಾರಕಿಹೊಳಿ ಅವರನ್ನು ಬಳಸ್ಕೊಳ್ತಿದ್ದಾರೆ ಸಿದ್ದರಾಮಯ್ಯ ಅನ್ನುವಂಥ ಆರೋಪ ಇದೆ. ಒನ್ಸ್ ಅಗೇನ್ ಇದರಲ್ಲಿ ಸಿದ್ದರಾಮಯ್ಯ ಅವರದ್ದು ಎಷ್ಟು ತಪ್ಪಿದೆಯೋ ಉಳಿದ ಪರಿಶಿಷ್ಟ ಜಾತಿಯ ನಾಯಕರಲ್ಲೂ ಕೂಡ ಅಷ್ಟೇ ತಪ್ಪಿದೆ. ಇವರೆಲ್ಲ ಒಂದಾಗಿ, ಈಗ ಫಾರ್ ಎಕ್ಸಾಂಪಲ್ ಸಿದ್ದರಾಮಯ್ಯ ಅವ್ರು ಏನೇ ಹೇಳಿ, ಅಫ್ಕೋರ್ಸ್ ಅವರು ರಾಜಕಾರಣಿ, ರಾಜಕಾರಣವನ್ನು ಮಾಡ್ತಾರೆ, ಅವರ ಅಧಿಕಾರವನ್ನು ಉಳಿಸ್ಕೊಳ್ಳೋದು, ಕುರ್ಚಿ ಉಳಿಸ್ಕೊಳ್ಳೋದು ಅವ್ರಿಗೆ ಮುಖ್ಯ ಆಗಿರುತ್ತೆ. ಇವರೆಲ್ಲ ಎಲ್ಲರೂ ಒಂದಾಗಿ ಸಿದ್ದರಾಮಯ್ಯವ್ರು ಮುಂದುವರಿಲಿ ಅನ್ನೋದನ್ನು ಬಿಟ್ಟು ನಮ್ಮೊಳಗೊಬ್ಬ ಮುಖ್ಯಮಂತ್ರಿ ಆಗಲಿ ಅಂತ ಯೋಚನೆ ಮಾಡ್ಬೋದಲ್ಲ. ಈಗ ಮೂರು ಜನ ಇದ್ದಾರೆ. ಫಾರ್ ಎಕ್ಸಾಂಪಲ್ ನಾನು ಮೂರು ಜನದ ಹೆಸರು ಹೇಳಿದೆ, ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ. ಇನ್ನು ಎಷ್ಟು ಜನ ಇಲ್ಲ ಪರಿಶಿಷ್ಟ ಜಾತಿಯ ನಾಯಕರು ಮತ್ತು ಪರಿಶಿಷ್ಟ ಪಂಗಡದ ಶಾಸಕರು, ಸಚಿವರು, ಅವರೆಲ್ಲರನ್ನ ಒಟ್ಟಿಗೆ ಸೇರಿಸ್ಕೊಂಡು ನಮಗೆ ಈ ಸಲ ಅವಕಾಶವನ್ನು ಕೊಡಲೇಬೇಕು. ಯಾಕೆ ಕೊಡಬೇಕು ಅಂತಂದರೆ, ರಾಜ್ಯದಲ್ಲಿ ಇರುವ ಅಧಿಕಾರ ನಡೆಸ್ತಿರುವಂಥ ಕಾಂಗ್ರೆಸ್ ಪಕ್ಷಕ್ಕೆ 140 ಜನ ಶಾಸಕರ ಬೆಂಬಲ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಯಾರೂ ಕೂಡ ಪರಿಶಿಷ್ಟ ಜಾತಿಯ ನಾಯಕರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಬಿಟ್ರು, ನಮ್ಮನ್ನು ಕಡೆಗಣಿಸ್ಬಿಟ್ರು ಅಂತೇಳಿ ಪಕ್ಷ ಬಿಟ್ಟು ಹೋಗೋ ಸ್ಥಿತಿಯಲ್ಲಿ ಇಲ್ಲ. ಟೆಕ್ನಿಕಲಿ ಸಾಧ್ಯ ಇಲ್ಲ. ಪಕ್ಷಾಂತರ ನಿಷೇಧ ಕಾಯ್ದೆ ಅಡ್ಡ ಬರುತ್ತೆ. ಹೈಕಮಾಂಡ್ ಹೇಳ್ತು ಅಂತಂದರೆ ಇವರು ಬಾಯಿ ಮುಚ್ಕೊಂಡು ಸಪೋರ್ಟ್ ಮಾಡಲೇಬೇಕು ಅಂಥ ಪರಿಸ್ಥಿತಿ ಇದೆ ಸಂಖ್ಯೆ ದೃಷ್ಟಿಯಲ್ಲಿ. ಇದನ್ನು ಎನ್ಕ್ಯಾಶ್ ಮಾಡ್ಕೊಳ್ಬೇಕು. ಎನ್ಕ್ಯಾಶ್ ಮಾಡ್ಕೊಳ್ಬೇಕು ಅಂತಂದರೆ ಎಲ್ಲರೂ ಒಂದಾಗಬೇಕು. ಹೌದು, ಈ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ನಾಯಕರುಗಳು, ಸಚಿವರು, ಶಾಸಕರು ಇವರೆಲ್ಲ ಒಂದಾಗಿ ಈ ಥರದೊಂದು ಬೇಡಿಕೆ ಇಟ್ಟಾಗ ಆಬ್ವಿಯಸ್ಲಿ ಇನ್ನೊಂದು ರೀತಿಯ ಧ್ರುವೀಕರಣ ಆಗುವ ಸಾಧ್ಯತೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಕ್ಕಲಿಗರು ಅಥವಾ ಲಿಂಗಾಯತರು, ಮುಂದುವರೆದವರು, ಮೇಲ್ಜಾತಿಯವರು ಯಾರೋ ಅವರು ಕೂಡ ಒಂದಾಗ್ಬೋದು ಅಂತ ಅನಿಸೋದು ಸಹಜ. ಆದರೆ ಅವ್ರಿಗೀಗಾಗಲೇ ಭಾಳಷ್ಟು ಬಾರಿ ಅವಕಾಶವನ್ನು ಕೊಟ್ಟಾಗಿದೆ. ಪರಿಶಿಷ್ಟ ಜಾತಿಯವ್ರಿಗೆ ಅವಕಾಶ ಕೊಟ್ಟಿಲ್ಲ ಅನ್ನೋದಕ್ಕಿಂತ ಬೇರೆ ಕಾರಣವೇ ಬೇಕಾಗಿಲ್ಲ ಕೇಳಲಿಕ್ಕೆ. ಬೇರೆ ಸಮುದಾಯದವರು ಏನಾದರೂ ಕೇಳಿದ್ರೆ ನಿಮ್ಗೆ ಸಿಕ್ಕಾಬಟ್ಟೆ ಅವಕಾಶವನ್ನು ಕೊಟ್ಟಿದೆ ಅನ್ನುವಂಥದ್ದನ್ನು ಬಿಟ್ಟು ಬೇರೆ ಕಾರಣವೇ ಬೇಕಾಗಿಲ್ಲ ಅವ್ರನ್ನಗೆ ನಿರಾಕರಿಸಲಿಕ್ಕೆ. ಸೊ ಅಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಯ ನಾಯಕರು ಸಿದ್ದರಾಮಯ್ಯವರ ದಾಳವಾಗಿ ಅಥವಾ ಮತ್ತೊಬ್ಬರ ದಾಳವಾಗಿ ಕೆಲಸ ಮಾಡುವ ಬದಲು ನಮ್ಮೊಳಗೊಬ್ಬ ಅಂತ ಅಂದ್ಕೊಂಡ್ರೆ ಡೆಫಿನೆಟ್ಲಿ ಆಗುತ್ತೆ. ಒಂದು ಅಟೆಂಪ್ಟಲ್ಲಿ ಆಗದೇ ಇರ್ಬೋದು, ಎರಡು ಅಟೆಂಪ್ಟಲ್ಲಿ ಆಗದೇ ಇರ್ಬೋದು, ಓಕೆ ಈ ಟರ್ಮಲ್ಲಿ ಆಗದೇ ಇರ್ಬೋದು, ಬಟ್ ಎಲ್ಲರೂ ಒಂದಾದರೆ ಇದು ಸಾಧ್ಯ ಆಗದೇ ಇರುವಂಥ ಮಾತಲ್ಲ. ನಾನು ಆಗೂ ಒಂದು ಮಾತು ಹೇಳಿದೆ, ಏನಂತ ಅಂದರೆ, ಇದು ಆಗ ಮಾಡದೇ ಇರೋದು ಕಾಂಗ್ರೆಸ್ ಪಕ್ಷದ ತಪ್ಪು, ಅದಕ್ಕೆ ಸಪೋರ್ಟ್ ಮಾಡದೇ ಇರೋದು ಬೇರೆಯವ್ರ ತಪ್ಪು, ಅದಕ್ಕಿಂತ ದೊಡ್ಡ ತಪ್ಪು ದಲಿತ ನಾಯಕರ ಇರುವಂತಹ ಆ ಒಂದು ಏನೋ ಒಬ್ರಿಗೊಬ್ರು ಕಂಡ್ರೆ ಆಗದೇ ಇರೋದು, ಅಸಹನೆ, ಇನ್ನೊಂದು, ಇದು ಕೂಡ ಒಂದು ಕಾರಣ. ಅದ್ರ ಬದಲಿಗೆ ಎಲ್ಲರೂ ಒಟ್ಟಾಗಿ ಈ ಸಲ ನಾವು ತಗೊಳ್ಳೇಬೇಕಪ್ಪ, ಯಾರಾದರೂ ಆಗಲಿ ಅಂತ ಹೊರಟ್ರೆ ಇವತ್ತಲ್ಲ ನಾಳೆ ಅದು ಸಾಧ್ಯ ಆಗುತ್ತೆ. ಆ ನಾಳೆ ಯಾವತ್ತು ಬರುತ್ತೆ ಅಂತ ಕಾದು ನೋಡಬೇಕು. ಸೊ ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.